Hi friends, welcome back to my channel Be Happy. ಇವತ್ತು ಒಂದು ಸೂಪರ್ ಆಗಿರೋ ಅಂಥ ಸೈಡ್ ಡಿಶ್ ಮಾಡ್ತಾಯಿದ್ದೀನಿ. ಇದು ಚಪಾತಿ, ರೊಟ್ಟಿ, ದೋಸೆ ಅದಕ್ಕೆಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿನ ಯೂಸ್ ಮಾಡಿಕೊಂಡು ಮಾಡ್ತಾ ಇರೋವಂಥ ಮಸಾಲ ಬದನೆಕಾಯಿ ಗೊಜ್ಜು. ಇದು ಎಣ್ಣೆಕಾಯಿ ಥರ ಅಲ್ಲ, ನಾರ್ಮಲಾಗಿ ಗೊಜ್ಜು ಥರ ಮಾಡುವಂಥದ್ದು, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ, ಪದೇ ಪದೇ ಮಾಡ್ತೀರಾ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿವತ್ತು ಪಾಲಕ್ ಚಪಾತಿ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚಪಾತಿಗೆ ಸರಿ ಹೋಗುತ್ತೆ, ಇನ್ನು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಅನ್ನಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿರೋವಂಥ ಗೊಜ್ಜು. ಸೊ ಒಂದು ಗೊಜ್ಜು ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಮಾಡೋದಕ್ಕೆ ಮೊದಲನೇದಾಗಿ ಮಿಕ್ಸಿ ಜಾರ್ಗೆ ಒಂದು ಒಂದು ಬೆ ಗಡ್ಡೆ ಫುಲ್ ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ, ಹಸಿ ಈರುಳ್ಳಿ ಸೇರಿಸ್ಕೋಬೇಕು. ಒಂದು ಎರಡು ಟೊಮೆಟೊ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಹಾಕಿರೋ ಅಂಥ ಟೊಮೆಟೊ, ಮತ್ತು ಚಕ್ಕೆ ಮತ್ತು ಲವಂಗ. ನಿಮಗೆ ಮಸಾಲೆ ಫ್ಲೇವರ್ ಸ್ವಲ್ಪ ಜಾಸ್ತಿ ಇಷ್ಟ ಆದರೆ ಒಂದೆರಡು ಪೀಸ್ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಮೈಲ್ಡಾಗಿರಲಿ ಅಂತಂದರೆ ಒಂದು ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಅಥವಾ ಐದು ಲವಂಗ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ನಿಮಗೆ ಹೇಗೆ ಇಷ್ಟ ಆಗುತ್ತೆ ಅದು ನೋಡಿಕೊಂಡು ಆ ಕ್ವಾಂಟಿಟಿನ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಮತ್ತು ಸ್ವಲ್ಪ ಚೆನ್ನಾಗಿ ತೊಳೆದಿರೋ ಅಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ತೆಂಗಿನ ತುರಿನೂ ಸೇರಿಸ್ಕೋಬೇಕು, ಹೆಚ್ಚಿಗೆ ಇಲ್ಲ, ಸ್ವಲ್ಪ ತೆಂಗಿನ ತುರಿ, ತುಂಬ ಜಾಸ್ತಿ ತೆಂಗಿನ ತುರಿ ಫ್ಲೇವರು ಬೇಡ, ಸ್ವಲ್ಪ ಗಟ್ಟಿ ಬೇಕಲ್ವಾ ಮಸಾಲೆ, ಸ್ವಲ್ಪ ಮಂದ ಬರಬೇಕಂತ. ಸೊ ಸ್ವಲ್ಪ ಹುರ್ಗಡ್ಲೆ ಸೇರಿಸ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮೊದಲಿಗೆ ಒಂದೆರಡು ರೌಂಡ್ ಆಡಿಸ್ಕೊಂಬಿಡ್ಬೇಕು. ಅಂದರೆ ಖಾರ ಮಸಾಲೆಯನ್ನು ಸೇರಿಸಿಲ್ವಲ್ಲ, ಅದನ್ನು ಸೇರ್ಸೋಕ್ಕೆ ಮುಂಚೆ ಮೊದಲಿಗೆ ಒಂದೆರಡು ರೌಂಡ್ ಆಡಿಸ್ಕೊಂಡು ಅದಾದಮೇಲೆ ಇದಕ್ಕೆ ಹಚ್ಮೆಣ್ಸಿನ ಪುಡಿ ಸೇರಿಸ್ತಾ ಇದ್ದೀನಿ, ಒಂದು ಸ್ಪೂನಷ್ಟು. ಖಾರಕ್ಕೆ ನಿಮ್ಗೆ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಹಚ್ಮೆಣ್ಸಿನ ಪುಡಿ ಮತ್ತು ಧನಿಯಾ ಪುಡಿ ಇದೆರಡು ಹಾಕಿ ಇವಾಗ ಇದನ್ನು ನುಣ್ಣಕ್ಕೆ ರುಬ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಏಳರಿಂದ ಎಂಟು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುವಂಥ ಬದನೆಕಾಯಿಗಳು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀರಲ್ಲಿ ಹಾಕಿ ಇಟ್ಕೊಂಡಿದ್ರೆ ಅದು ಕನೆ ಆಗೋದಿಲ್ಲ ಅಂತ ಅಷ್ಟೆ. ಈಗ ಒಗ್ಗರಣೆ ಪಾತ್ರೆಗೆ ನಾರ್ಮಲ್ ಬಾಣಲಿ ಯಾವುದಕ್ಕೂ ಒಗ್ಗರಣೆ ಹಾಕ್ಕೊಳ್ತೀವಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೊಂಚೂರು ಎಣ್ಣೆ ಮುಂದೆನೇ ಬೇಕಾಗತ್ತೆ, ಎಣ್ಣೆ ಹಾಕಿಲ್ಲ ಅಂತಂದರೆ ಅಷ್ಟು ಟೇಸ್ಟಿಯಾಗಿ ಆಗಲ್ಲ, ಇದು ಚೆನ್ನಾಗಿರಲ್ಲ. ಅದಕ್ಕೆ ಮೊದಲಿಗೆ ಒಂದು ಸ್ಪೂನಷ್ಟು ಇಂಗನ್ನ ಸೇರಿಸ್ಕೊಂಡು ಹಿಂಗೊಂದು ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಲೆಕ್ಕ ಒಂಚೂರು. ಅದಾದಮೇಲೆ ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಎರಡು ಸ್ವಲ್ಪ ಸಿಡಿಬೇಕು. ಅದು ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಅದಕ್ಕೆ ಸಣ್ಣ ಕಟ್ ಮಾಡಿರೋ ಅಂಥ ಕರ್ಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಸಣ್ಣ ಕಟ್ ಮಾಡಿಬಿಟ್ರೆ ಈಸಿಯಾಗಿ ತಿನ್ಬಿಡ್ಬೋದು ಅಂತ ಅಷ್ಟೆ. ಒಂದು ಈರುಳ್ಳಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿರೋಂಥ ಈರುಳ್ಳಿ, ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕೆಂಪಗಾಗತ್ತೆ ಎಣ್ಣೆಯಲ್ಲಿ. ಈರುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ನಾನು ಆಗಲೇ ಹೇಳಿದಾಗೆ ಇದಕ್ಕೊಂಚೂರು ಎಣ್ಣೆ ಮುಂದೆ ಹಾಕಿದ್ರೇ ಚೆನ್ನಾಗಿರುತ್ತೆ. ಆ ಬದನೆಕಾಯಿ ಎಲ್ಲ ಬೇಯೋಕ್ಕೆ ಎಣ್ಣೆನೇ ಬೇಕು. ನೋಡಿ, ಈ ಥರ ಸ್ವಲ್ಪ ಸಣ್ಣ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಆ ಬದನೆಕಾಯಿ ಪೀಸಸ್ನ ಆ ಎಣ್ಣೆ ಏನು ಹಾಕಿರ್ತೀವಿ ಅದಕ್ಕೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲೇ ಅದು ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಆ ಬದನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಷ್ಟು ಅದೊಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾವು ವಾಂಗಿಬಾತ್ ಮಾಡೋವಾಗ ಎಣ್ಣೆಯಲ್ಲೇ ಬದನೆಕಾಯಿ ಫ್ರೈ ಮಾಡ್ತೀವಲ್ವ, ಅದು ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈ ಪಲ್ಯ ಕೂಡ ಹಾಗೇ ಆಗುತ್ತೆ. ನೀಟಾಗಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಸಣ್ಣಕ್ಕೆ ಬೇಕಾದರೂ ಕಟ್ ಮಾಡ್ಕೋಬೋದು ಬದನೆಕಾಯಿ. ಬೆಂದ ಮೇಲೆ ಅದೊಂಚೂರು ಸಣ್ಣ ಆದಂಗೆ ಅನಿಸುತ್ತೆ. ಇದು ಸ್ವಲ್ಪ ಬೇಯೋದಕ್ಕೆ ಅಂತ ಹೇಳಿ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಆಮೇಲೆ ಬೇಕಿದ್ದರೆ ಮತ್ತೆ ಸೇರಿಸ್ಕೋಬೋದು, ಅದು ಗ್ರೇವಿ ಅಥವಾ ಮಸಾಲೆ ಕುದಿಬೇಕಾದ್ರೆ. ಇಲ್ಲ ಇವಾಗೇ ಸ್ವಲ್ಪ ಸೇರಿಸ್ಬೋದು, ಇಲ್ಲಾಂದರೆ ಪೂರ್ತಿ ಎಷ್ಟು ಅಗತ್ಯ ಇದೆಯೋ ರುಚಿಗೂ ಉಪ್ಪು ಅಷ್ಟನ್ನು ಸೇರಿಸ್ಕೋಬೋದು. ಸೊ ಅದನ್ನು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ಒಂದು ಐದು ನಿಮಿಷ ಆಗಿದೆ. ಎಣ್ಣೆಯಲ್ಲಿ ಅದು ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅದು ಬೆಂದುಬಿಟ್ಟಿದೆ ಬದನೆಕಾಯಿ. ಈ ಥರ ಎಣ್ಣೆಲಿ ಬೆಂದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನಾವೇನೇ ಮಸಾಲೆ ಅದೆಲ್ಲ ಸೇರ್ಸೋಕ್ಕೆ ಮುಂಚೆ ತರಕಾರಿಗಳು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡ್ರೆ ಅದು ಒಂಥರ ಫ್ಲೇವರ್ ಬರುತ್ತೆ. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ವ ಮಸಾಲೆ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ನಿಮಗೀಗ ಎಷ್ಟು ನೀರು ಅಗತ್ಯ ಇದೆ ನೋಡಿಕೊಂಡು ಅಷ್ಟು ನೀರನ್ನ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ತುಂಬ ನೀರು ಹಾಕ್ಕೊಂಡ್ರೆ ಅದೇನು ಅಷ್ಟು ಚೆನ್ನಾಗಿರಲ್ಲ. ಮೀಡಿಯಮ್, ಸ್ವಲ್ಪ ಗಟ್ಟಿ ಚಪಾತಿ ಅದಕ್ಕಾದರೆ ಸ್ವಲ್ಪ ಗಟ್ಟಿಗೆ ಬೇಕಂದರೆ ಹಾಗೆ ಮಾಡ್ಕೋಬೋದು. ಇಲ್ಲ ಅನ್ನಕ್ಕೆ ಅಥವಾ ಬೈ ಚಾನ್ಸ್ ಮುದ್ದೆಗೆ ಯೂಸ್ ಮಾಡ್ತೀವಿ ಅಂದ್ರೂ ಇನ್ನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬದನೆಕಾಯಲ್ಲಿ ತುಂಬುಗಾಯಿ, ಈ ಥರ ಗ್ರೇವಿಗಳು, ಸುಟ್ಟು ಬದನೆಕಾಯಿ ಗೊಜ್ಜು, ಚಟ್ನಿ, ಸಾಂಬಾರು, ಅದೆಷ್ಟು ವೆರೈಟೀಸ್ ಇದೆಯೋ ಬದನೆಕಾಯಲ್ಲಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಇದಕ್ಕೆ ಸೇರಿಸೋಣ. ಮತ್ತು ಎಲ್ಲನೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ಲೇಮ್ ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ ಬದನೆಕಾಯಿಗಳಿಗೆ ಆ ಮಸಾಲೆ ಫ್ಲೇವರೆಲ್ಲ ಸ್ವಲ್ಪ ಚೆನ್ನಾಗಿ ಇಳಿಬೇಕು. ಹಾಗಾಗಿ ಒಂದೇ ಸಲ ಹೈ ಫ್ಲೇಮಲ್ಲಿ ಅದು ಕುದಿಸೋ ಬದಲು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟರೆ ಚೆನ್ನಾಗಿ ನಿಧಾನಕ್ಕೆ ಕುದ್ದಷ್ಟು ಚೆನ್ನಾಗಿ ಬರುತ್ತೆ. ಸೊ ಮತ್ತೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಇವಾಗ ಒಂಥರ ತಿಕ್ಕಾಗಿ ಆಗಿದೆ, ಚೆನ್ನಾಗಿ ಬದನೆಕಾಯಿ ಎಲ್ಲ ಬೆಂದಿದೆ.
ಸೊ ಗೊಜ್ಜು ರೆಡಿಯಾಗಿದೆ. ಈಗ ಫೈನಲಿ ಇದಕ್ಕೆ ಫುಲ್ಲು ಫ್ಲೇಮ್ನ ಸಿಮ್ ಮಾಡಿ ಅಥವಾ ನೀವು ಆಫೇ ಮಾಡ್ಬೋದು. ಮಾಡಿಬಿಟ್ಟು ಈಗ ಇದಕ್ಕೆ ಹುರಿದುಬಿಟ್ಟು ಕುಟ್ಟಿ ಪುಡಿ ಮಾಡಿರೋ ಅಂತಹ ಒಂದು ಸ್ಪೂನಷ್ಟು ಕಡಲೆಕಾಯಿ ಬೀಜ ಮತ್ತು ಎಳ್ಳಿನ ಮಿಕ್ಸ್ಚರ್ ಇದು. ಕಡಲೆಕಾಯಿ ಬೀಜ ಮತ್ತು ಎಳ್ಳನ್ನು ಎರಡನ್ನೂ ಸಪ್ರೇಟಾಗಿ ಹುರಿದುಬಿಟ್ಟು ಅದು ಮಿಕ್ಸಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಕುಟ್ಟೋದಿರುತ್ತಲ್ಲ ಮನೆಯಲ್ಲಿ, ಆ ಕುಟ್ಟಾಣಿಯಲ್ಲಿ ಸ್ವಲ್ಪ ಒಂದು ಮುಕ್ಕಾಲು ಭಾಗ ಆಗೋಷ್ಟು ಕ್ರಷ್ ಮಾಡಿ ಮಾಡಿರೋ ಅಂಥದ್ದು ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಎಕ್ಸ್ಟ್ರಾ ಫ್ಲೇವರ್ ಕೊನೆಯಲ್ಲಿ ಮೇಲೆ ಹಾಕ್ಕೊಂಡಾಗ ಆ ಎಳ್ಳು ಕಡಲೆ ಬೀಜದ ಫ್ಲೇವರ್ ಹಾಗಾಗೆ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೋದು. ಈ ಮಿಕ್ಸ್ಚರ್ನ ನೀವು ಮಾಡಿಟ್ಕೊಂಡು ಎಳ್ಳು ಮತ್ತು ಕಡಲೆ ಬೀಜದ್ದು ನೀವು ಯಾವ ಪಲ್ಯಕ್ಕಾದರೂ ಸೇರಿಸ್ಬೋದು, ಕೊನೆಯಲ್ಲಿ ಸೇರಿಸ್ಬೇಕು, ಈ ಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಫೈನಲಿ ಮಸಾಲೆ ಬದನೆಕಾಯಿ ಗೊಜ್ಜು ಇವಾಗ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಯಾವುದಕ್ಕೆ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ಈ ರೀತಿ ಚಪಾತಿಗೆ ಗೊಜ್ಜು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಅಂತ ನಾವು ಹೇಳ್ಬೋದು. ಸೊ ನೀವು ಕೂಡ ಈ ರೀತಿಯಾಗಿರುವಂತಹ ಬದನೆಕಾಯಿ ಗೊಜ್ಜು ಈ ವಿಧಾನದಲ್ಲಿ ಮಸಾಲೆನ ಯೂಸ್ ಮಾಡಿ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ಕೊಳ್ಳಿ, ಅವ್ರು ಕೂಡ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ಲೈಕ್ ಮಾಡೋದು ಮರಿಬೇಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ನೂರಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಮುಂದೆ ಕೂಡ ಮಾಡ್ತಾಯಿರ್ತೀನಿ. ಹೀಗೇ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.